ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತಿನ ವಿಡಿಯೋ ಒಳಗೆ ಹಸಿ ಅವಲಕ್ಕಿನ ಹೇಗೆ ಮಾಡ್ಕೊಳ್ಬೇಕು ಅಂತ ನೋಡ್ಕೊಂಬರೋಣ್ರಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಹಸಿ ಅವಲಕ್ಕಿನ, ಒಗ್ಗರಣೆ ಅವಲಕ್ಕಿನ ತಿಂದು ತಿಂದು ಬೇಸರ ಆಗಿತ್ತಂದ್ರೆ ಈ ಥರ ಹಸಿ ಅವಲಕ್ಕಿನ ಮಾಡ್ಕೊಂಡು ತಿನ್ನಿರಿ, ಚೆನ್ನಾಗಿರುತ್ತೆ. ಈ ಥರ ಅವಲಕ್ಕಿನ ಸ್ವಲ್ಪ ತೊಳೆದಿಟ್ಕೊಂಡಿನಿ ರೀ, ಸ್ವಲ್ಪ ಉದುರುದ್ರಾಗಿ. ಆಮೇಲೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ ರೀ ನಾನು. ಮತ್ತು ಇದನ್ನು ಆ ಕಡೆ ಉತ್ತರ ಕರ್ನಾಟಕ ಒಳಗೆ ಅಥವಾ ವಾರ ಎಲ್ಲ ಹಿಡಿತಾರೆ ಗೊತ್ತೈತ್ರಿ, ಆ ಟೈಮ್ದಾಗ ಈ ಥರ ಅವಲಕ್ಕಿನ ಮಾಡ್ಕೊಂಡು ತಿಂದ್ರೆ ಮಸ್ತ್ ಆಗತ್ತೆ ರೀ. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಖಾರ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಬರತ್ತೆ ರೀ ಇದು ಅವಲಕ್ಕಿ. ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ನೋಡಿರಿ ನೀವು. ಒಗ್ಗರಣೆ ಅವಲಕ್ಕಿಗಿನ್ನ ಈ ಹಸಿ ಅವಲಕ್ಕಿನ ಮಾಡ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟ್ ಆಗತ್ತೆ ರೀ ಇದು. ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಅದನ್ನು ನೀಟಾಗಿ ಕಲಸ್ಕೊಳ್ಬೇಕು ನೋಡಿರಿ ನೀವು. ಮತ್ತು ಇದಕ್ಕೆ ಶೇಂಗಾ ಪೌಡ್ರನ್ನ ಹಾಕ್ಕೊಳ್ಬೋದು, ಮತ್ತು ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಲಸ್ಕೊಳ್ಳಿ. ಇದನ್ನು ಕಲಸ್ಕೊಂಡ್ರೆ ನಿಜ ಹೇಳ್ತೀನಿ ರೀ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಅವಲಕ್ಕಿ ಆಗುತ್ತೆ. ಪಟ್ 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 ಅಂತ ಬರೀ ಒಂದು 2-3 ಸೆಕೆಂಡ್ ಒಳಗೆ ಇದನ್ನು ರೆಡಿ ಮಾಡ್ಕೋಬಹುದು ನೋಡಿರಿ. ಮತ್ತು ನೀವು ಒಗ್ಗರಣೆ ಅವಲಕ್ಕಿ ತಿಂದು ಬೇಸರ ಆಗಿತ್ತಂದ್ರೆ ಅಥವಾ ಅವಲಕ್ಕಿ ಏನಾದರೂ ಮಾಡ್ಕೊಳ್ಳಿಕ್ಕೆ ಬೇಜಾರಾಗಿತ್ತಂದ್ರೆ ಈ ಥರದನ್ನೆಲ್ಲ ಮಾಡಿ, ಈ ಥರ ಹಸಿ ಅವಲಕ್ಕಿನ ಮಾಡಿಕೊಂಡು ಬೆಳಗಿನ ನಾಷ್ಟನ ಮಾಡ್ಕೋಬಹುದು ರೀ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.